ಸುಬ್ಬಿಗಳು ಚೆನ್ನಾಗಿದ್ದೀರಪ್ಪ? ನೋಡ್ರಿ, 2ನೇ ಕೊರಿಂತಿ 5ನೇ ಅಧ್ಯಾಯ 18ನೇ ವಚನ 17 ಕೂಡ, ಎಲ್ಲ ನೂತನವಾಯಿತು, ಇದೆಲ್ಲ ದೇವರಿಂದ ಉಂಟಾಯಿತು. ನೀವೆಲ್ಲರೂ ಯೇಸು ಕ್ರಿಸ್ತನಿಂದ ನೂತನ ಸೃಷ್ಟಿ. ನೂತನ ಸೃಷ್ಟಿ ಅಂದರೆ ಹೊಸದಾಗಿ ಜನ್ಮಿಸಬೇಕು, ಹೊಸ ಮನಸ್ಸು ಬೇಕು, ಹೊಸ ಹೃದಯವೂ ಬೇಕು. ನಿನ್ನ ಮಾರ್ಗಗಳೆಲ್ಲ ಹೊಸದಾಗಿ ಕಾಣಬೇಕು, ಹೊಸ ಜೀವನ ಬರಬೇಕು, ಕ್ರಿಸ್ತನಲ್ಲಿ ರೂಪಾಂತರ ಹೊಂದಬೇಕು, ಕ್ರಿಸ್ತು ಸ್ವರೂಪವಾಗಿ ಜೀವಿಸಬೇಕು, ಕ್ರಿಸ್ತುಗೆ ವಿಧೇಯರಾಗಿ ಜೀವಿಸಬೇಕು, ಬಾಳಬೇಕು, ಒಳ್ಳೆ ಚೆನ್ನಾಗಿ ಬಾಳಬೇಕು. ಎಲ್ಲವೂ ನೂತನವಾಯಿತು, ಇದೆಲ್ಲ ದೇವರಿಂದ ಉಂಟಾದದ್ದು. ದೇವರಿಂದ ಉಂಟಾದದ್ದನ್ನು ನಾವು ಗೌರವಿಸೋಣ, ಪ್ರಾರ್ಥಿಸೋಣ. ಅನೇಕ ಜನರಿಗೆ ನಿರೀಕ್ಷಣೆ ಇಲ್ಲ, ಅನೇಕ ಜನರು ಪ್ರಾರ್ಥಿಸ್ತಾ ಇಲ್ಲ. ಏಕೆಂದರೆ ನಮ್ಮ ದೇಹವು ಸತ್ತ ಮೇಲೆ ನಾವು ಪ್ರಾಣ ಇರೋ ತನಕ, ಈ ದೇಹದಲ್ಲಿ ಪ್ರಾಣವಿರೋ ತನಕ, ಪ್ರಾಣ ಬಿಟ್ಟು ಹೋದ್ಮೇಲೆ, ಆತ್ಮ ಬಿಟ್ಟು ಹೋದ್ಮೇಲೆ ಎಲ್ಲಿಗೆ ಹೋಗ್ತೀವಿ ಅಂತ ನಾವು ತಿಳ್ಕೊಬೇಕು. ಪರಲೋಕಕ್ಕೆ ಹೋಗ್ತೀವ, ನರಕಕ್ಕೆ ಹೋಗ್ತೀವ? ಒಳ್ಳೇದು ಮಾಡಿದರೆ ಪರಲೋಕಕ್ಕೆ ಹೋಗ್ತೀವಿ. ಅದು ಯೇಸುನಿಂದ ಮಾತ್ರ ಹೋಗ್ತೀವಿ. ಯೇಸು ಕ್ರಿಸ್ತನಿಂದ ಮಾತ್ರ ಸಾಧ್ಯ ಮಾರ್ಗವು, ಒಳ್ಳೆಯ ಮಾರ್ಗ. ಏಕೆಂದರೆ ನಮ್ಮ ಪಾಪಗಳು ಯೇಸು ಕ್ರಿಸ್ತನಲ್ಲಿ ಬಯಸಲ್ಪಟ್ಟಿವೆ, ಯೇಸು ಕ್ರಿಸ್ತನಲ್ಲಿ ಕ್ಷಮಿಸಲ್ಪಟ್ಟಿವೆ, ಯೇಸು ಕ್ರಿಸ್ತನಲ್ಲಿ ಪರಿಶುದ್ಧವಾಗಿವೆ, ನೀತಿವಂತರಾಗಿ ನಾವು ಎಣಿಸಲ್ಪಟ್ಟಿದ್ದೇವೆ. 2ನೇ ಕೊರಿಂಥಿ 5ನೇ ಅಧ್ಯಾಯ 18ನೇ ವಚನ. ಆತನು ಕ್ರಿಸ್ತನ ಮೂಲಕ ನಮ್ಮನ್ನು ತನಗೆ ಸಮಾಧಾನಪಡಿಸಿಕೊಂಡನು. ಕ್ರಿಸ್ತನ ಮೂಲಕ ಸಮಾಧಾನಪಡಿಸಿಕೊಂಡು ದೇವರಿಗೆ ನ್ಯಾಯವು ಧರ್ಮವು ಅಂದರೆ ಪ್ರೀತಿ. ಆದರೆ ನಮ್ಮ ಹತ್ರ ಅದಿಲ್ಲ. ಒಂದು ದಿನದಲ್ಲಿ ಯಾವುದಾದರೂ ಒಂದು ಕೆಟ್ಟ ಸ್ವಭಾವ, ಚಾಳಿ, ಕಣ್ಣಿನಿಂದಾದರೂ ಬಾಯಿಂದಾದರೂ ನೆತ್ತಿನಿಂದ, ತಲೆ ನೆತ್ತಿನಿಂದ ಕಾಲಿವರೆಗೂ ಯಾವುದೊಂದು ತಪ್ಪುಗಳು ಕಾಣಬರುವುದು. ಏಕೆಂದರೆ ನಮ್ಮ ನೀತಿ ಅದು ಸರಿಯಾಗಿ ಹೊಂದಾಣಿಕೆ ಆಗಲ್ಲ. ಆದರೆ ಯೇಸು ಕ್ರಿಸ್ತನ ರಕ್ತದ ಮೂಲಕ ನಾವು ಕ್ಷಮಿಸಲ್ಪಟ್ಟಿದ್ದೀವಿ. ಪರಿಶುದ್ಧವಾದ ರಕ್ತದ ಮೂಲಕ ನಾವು ನೀತಿವಂತರಾಗಿ ಎಣಿಸಲ್ಪಟ್ಟಿದ್ದೀವಿ. ಸಮಾಧಾನ ವಿಷಯವಾದ ಸೇವೆಯನ್ನು ನಮಗೂ ಅನುಗ್ರಹಿಸಿದನು. ಸಮಾಧಾನ ವಿಷಯವಾದ ಸೇವೆ ನಮಗೂ ಅನುಗ್ರಹಿಸಿದನು. ನೋಡ್ರಿ, ಸಮಾಧಾನ ವಿಷಯವಾದ ಸೇವೆ ಅಂದರೆ 1ನೇ ಕೊರಿಂಥಿ 4ನೇ ಅಧ್ಯಾಯ 2ನೇ ವಚನ, ಮನೆಯ ವಾರ್ತೆಯನ್ನು ನಂಬಿಗಸ್ತನು ಕಂಡು ಬರುವುದನ್ನು ಅವಶ್ಯವಲ್ಲ. ಮನೆಯಲ್ಲಿ ನೀನು, ನಿನ್ನ ಮನೆಯೇ ನಿನಗೆ ಪರಲೋಕ, ನಿನ್ನ ಮನೆಯೇ ನಿನಗೆ ರಾಜನು, ನಿನ್ನ ಮನೆಯಲ್ಲಿರುವರೇ ನಿನ್ನ ಕುಟುಂಬವೇ, ನಿನ್ನ ಮನೆಯೇ ನೀನು ಆಶೀರ್ವಾದವಾಗಿರಬೇಕು. ಮನೆಯಲ್ಲಿ ನೀನು ಮನೆ ನಂಬಿಗಸ್ತನಾಗಿ ಕಂಡು ಬರಬೇಕು. ಮನೆಯಲ್ಲಿ ಒಳ್ಳೆ ಅಪ್ಪ, ಒಳ್ಳೆ ತಂದೆ, ಒಳ್ಳೆ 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 ಅಂತ ಒಳ್ಳೆಯದು ನಂಬಿಕಸ್ತನಾಗಿ ಮನೆಯಲ್ಲಿ ನಾವು ಜೀವಿಸಬೇಕು. 1ನೇ ಕೊರಿಂಥಿ 6ನೇ ಅಧ್ಯಾಯ 15ನೇ ವಚನ, ನಿಮ್ಮ ದೇಹಗಳನ್ನು ಕ್ರಿಸ್ತು ಅಂಗಗಳಾಗಿ ಎಂಬುದಾಗಿ ನೀವು ತಿಳಿದಿರಬೇಕು. ನಿಮ್ಮ ದೇಹವು ಕ್ರಿಸ್ತನಿಗೆ ಸಮರ್ಪಿತವಾಯಿತು, ರೂಪಾಂತರವಾಯಿತು. ಶ್ರೇಷ್ಠವಾದ ನಿಮ್ಮ ದೇಹಗಳನ್ನು ಯೇಸು ಕ್ರಿಸ್ತನಿಗೆ ಸಮರ್ಪಿಸಿಕೊಂಡಿದ್ದೀರ, ರೂಪಾಂತರವಾಗಿದ್ದೀರ, ಯೇಸು ಕ್ರಿಸ್ತನಲ್ಲಿ ರೂಪಾಂತರವಾಗಿದ್ದೀರ. 1ನೇ ಕೊರಿಂಥಿ 4ನೇ ಅಧ್ಯಾಯ 20 ವಚನ, ದೇವರ ರಾಜ್ಯವು ಮಾತಿನಲ್ಲಿಯೂ ಇಲ್ಲ, ದೇವರ ಶಕ್ತಿಯಲ್ಲಿ ಆಧಾರಗೊಂಡಿದೆ. ದೇವರ ವಾಕ್ಯವು, ದೇವರ ರಾಜ್ಯವು ಮಾತಿನಲ್ಲಿಲ್ಲ, ಶಕ್ತಿಯಿಂದ ತುಂಬಿಕೊಂಡಿದೆ. ಮಾತು ಹೇಳಿದ್ರಲ್ಲ, ಈ ಮಾತು ನೆರವೇರುತ್ತೆ. ಒಂದು ದಿನ ಬರುತ್ತೆ ಅಲ್ಲಿ, ಆವಾಗ ಆ ಮಾತನ್ನು ನೆರವೇರಿಸ್ತಾನೆ ದೇವರು. ನಮ್ಮ ಮನೆ ಉದ್ಧಾರ ಆಗಬೇಕು, ನಮ್ಮ ದೇಶ ಉದ್ಧಾರ ಆಗಬೇಕು, ನಮ್ಮ ರಾಷ್ಟ್ರ ಉದ್ಧಾರ ಆಗಬೇಕು, ನಾವು ಉದ್ಧಾರ ಆಗಬೇಕು ಅಂದರೆ ಒಳ್ಳೇದು ಮಾಡಬೇಕು. ಒಳ್ಳೇದನ್ನು ಮಾಡಿದರೆ ಒಳ್ಳೆಯವರನ್ನು ಆಶ್ರಯಿಸಬೇಕು. ಯೇಸು ಕ್ರಿಸ್ತನನ್ನು ಆಶ್ರಯಿಸ್ಕೊಂಡ್ರೆ ತಾನೇ ನಾವು ಒಳ್ಳೆಯವರಂತ ನಡೆದುಕೊಳ್ಳೋದು. ಯೋಹಾನ ಬರೆದ ಪತ್ರಿಕೆ 1ನೇ ಅಧ್ಯಾಯ 14ನೇ ವಚನ, ಆ ವಾಕ್ಯವೆಂಬವನು ನರಾವತಾರವೆತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು, ನಾವು ಆತನ ಮಹಿಮೆಯನ್ನು ನೋಡಿದೆವು. ಸಾಕ್ಷಿ ಹೇಳ್ತಾ ಇದ್ದಾರೆ ಶಿಷ್ಯರು ನೋಡ್ರಿ. ಆ ವಾಕ್ಯವೆಂಬವನು ನರಾವತಾರವೆತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಈಗ ನಮ್ಮ ಹೃದಯದಲ್ಲಿ ವಾಸ ಮಾಡ್ತಾ ಇದ್ದಾನೆ. ನಿಮ್ಮ ಹೃದಯದಲ್ಲಿ ಅವರಿಗೆ ಜಾಗ ಕೊಡ್ರಿ. ಅಪ್ಪ, ಆತ್ಮ ಆಧೀನವಾಗಿ ನಡೆಸ್ಕೊಳ್ಳು ತಂದೆ ಅಂತ ಒಳ್ಳೆ ಕೆಲಸ ಮಾಡಿ, ಸತ್ಯವನ್ನು ನುಡಿರಿ. ನಿಮ್ಮ ಕಣ್ಣಿನಿಂದ ಯಾವ್ಯಾವ ಕೆಟ್ಟ ಕೆಟ್ಟವು ನೋಡಬಾಡ್ರಿ, ಪಾಪ ಮಾಡಬಾಡ್ರಿ. ಪಾಪದಿಂದ ಬರೋದು ಮರಣ. ಆದರೆ ಯೇಸು ಕ್ರಿಸ್ತನಲ್ಲಿ ನಿತ್ಯ ಜೀವವು. ಯೇಸು ಕ್ರಿಸ್ತನಲ್ಲಿ ನಿತ್ಯ ಜೀವ ಅಂದರೆ ಕೆಟ್ಟದ್ದನ್ನು ಮಾಡಬಾರ್ದು, ಒಳ್ಳೆಯದನ್ನೇ ಮಾಡಬೇಕು. ನಾವು ಯೇಸು ಕ್ರಿಸ್ತನ ಸೇವಿಸಿದಾಗ, ನಿನ್ನ ಪಾಪಗಳನ್ನು ಬಯಸಿದಾಗ ನಿನ್ನ ಕ್ಷಮಿಸಲ್ಪಡ್ತೀಯ. ನೋಡ್ರಿ, ಏಲಿಯಾ ಎಲಿಷಾ ಅಭಿಷೇಕಿಸಿದನು. ಏಲಿಯನ್ನು ಒಳ್ಳೇದು ಮಾಡಿ ಅಭಿಷೇಕಿಸಿದನು. ನಿನ್ನ ಗುರುಗಳು ಪರಲೋಕಕ್ಕೆ ಕರೆದೊಯ್ಯುವರು. ಮೊದಲ ರಾಜರು 2ನೇ ಅಧ್ಯಾಯ, 2ನೇ ಅಧ್ಯಾಯ, 2ನೇ ರಾಜರು 2ನೇ ಅಧ್ಯಾಯ. ಏಲಿಯನ್ನು ಪರಲೋಕಕ್ಕೆ ಸೇರಿಸುವ ಬಂದಾಗ ಗಿಲ್ಗಾನ್ನು ಬಿಟ್ಟು ಬೇತಲಿಗೆ ಹೋದನು, ಬೇತಲನ್ನು ಬಿಟ್ಟು ಎರಿಕೋಗೆ ಹೋದನು, ಎರಿಕೋನ ಬಿಟ್ಟು ಯೋರ್ದಾನಿಗೆ ಹೋದನು. 4 ಪ್ಲೇಸ್ ಸುತ್ತಾಡ್ತಾ ಇದ್ದಾನೆ. ಇನ್ನು ಗಿಲ್ಗಾದಿಂದ ಬೇತಲ್ಗೆ, ಬೇತಲ್ನಿಂದ ಎರಿಕೋಗೆ, ಎರಿಕೋನಿಂದ ಯೋರ್ದಾನಿಗೆ. ನಾನು ಬರ್ತೀನಿ ಎಲಿಷಾ ಅಂದರೆ, ನಿನ್ನಲ್ಲಿರುವ ಆತ್ಮವನ್ನು ನನಗೆ 2 ಪಾಲನ್ನು ಅನುಗ್ರಹಿಸು. ಆಶೆಯಿಂದ ಅಪೇಕ್ಷಿಸಿರಿ ನಿಮ್ಮ ಅಭಿಷೇಕವನ್ನು. ನಿಮಗೆ ಅಭಿಷೇಕ ಬೇಕಾ? ಆಶೆಯಿಂದ ಅಪೇಕ್ಷಿಸಿರಿ. ಒಂದು ಸಲ ನೀನು ಮಿಸ್ ಆದರೆ, ಗಿಲ್ಗಾ ಮಿಸ್ ಆದರೆ ಬೇತೇಲ್, ಬೇತೇಲ್ ಮಿಸ್ ಆದರೆ ಏರಿಕೋ, ಏರಿಕೋ ಮಿಸ್ ಆದರೆ ಯೋರ್ದಾನ್. ನಾಲ್ಕು ಸಲ ನೀವು ಮಿಸ್ ಆಗಬಾರ್ದಂತ ದೇವರ ವಾಕ್ಯವು ಹೇಳ್ತಾ ಇದೆ. ದೇವರು ಪರೀಕ್ಷೆ ಮಾಡ್ತಾರೆ. ಗಿಲ್ಗಾನಲ್ಲಿ ನೋಡ್ತಾರೆ, ಬೇತಲ್ನಲ್ಲಿ ನೋಡ್ತಾರೆ, ಎರಿಕೋನಲ್ಲಿ ನೋಡ್ತಾರೆ, ಯೋರ್ದಾನಲ್ಲಿ ನೋಡ್ತಾರೆ, ನಿಮ್ಮನ್ನು ನೋಡ್ತಾರೆ. ಯಾಕೆಂದರೆ ಎಲ್ಲವೂ ನೂತನವಾಯಿತು. ಇದೆಲ್ಲ ದೇವರಿಂದ ಉಂಟಾದದ್ದು. ದೇವರು ಎಂಥ ಒಳ್ಳೆಯವನು ಬೇಕಾ ಕೆಟ್ಟವನು ಬೇಕಾ ಅಂತ ಆರಿಸ್ಕೊಳ್ತಾನೆ, ಪರೀಕ್ಷೆ ಮಾಡ್ತಾನೆ. ಮೋಶೆ ಎಷ್ಟೋ ಕಷ್ಟಗಳು ಅನುಭವಿಸಿದ. ಕೋಪ, ಐಗುಪ್ತವರನ್ನು ಒಬ್ಬೊಬ್ಬನು ಕೊಂದುಬಿಟ್ಟಿದ್ದಾನೆ. ತನ್ನ ಮಾಮ ಕುರಿಗಳನ್ನು ಮೇಸ್ಕೊಂತ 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 40 ವರ್ಷಗಳು ಹಾಳಾಗ್ಬಿಟ್ಟು 40 ವರ್ಷ ರಾಜನಾಗಿ ರಾಜನ ಮನೆಯಲ್ಲಿ ಜೀವಿಸಿದನು. ಐಗುಪ್ತನನ್ನು ಕೊಂದ ಮೇಲೆ ತನ್ನ ಮಾಮಗಳ ಕುರಿಗಳನ್ನು 60 ವರ್ಷ ಕುರಿಗಳನ್ನು ಕರೆದ. ಆಮೇಲೆ ದೇವರು ದರ್ಶಿಸಿದಾಗ 40 ವರ್ಷ ಇಸ್ರಾಯೇಲ್ ಪ್ರಜೆಗಳ ನಾಯಕತ್ವವನ್ನು ಮಾಡಿದನು, ಅಭಿಷೇಕಿಸಿದನು. ಯಾರನ್ನ? ಯೆಹೋಶುವನ ಅಭಿಷೇಕಿಸಿದನು. ಈಗ ರಕ್ಷಣೆ ಬೇಕು ನಮಗೆ. ರಕ್ಷಣೆಯಿಂದ ನಾವು ನಿರೀಕ್ಷಣೆ ಎದುರು ನೋಡಬೇಕು.
ವಿಮೋಚನ, ನೀತಿವಂತನೆಂದು ನೀನು ಎಣಿಸಲ್ಪಟ್ಟಬೇಕಂದ್ರೆ ನಿನಗೆ ಪರೀಕ್ಷೆ, ರಕ್ಷಣೆ, ವಿಮೋಚನೆ. 2ನೇ ಕೊರಿಂತಿ 5ನೇ ಅಧ್ಯಾಯ 19 ವಚನ. ಆ ಸಮಾಧಾನ ವಾಕ್ಯವೆಂಬ ಆ ಸಮಾಧಾನ ವಾಕ್ಯವು ಏನೆಂದರೆ, ದೇವರು ಮನುಷ್ಯರ ಅಪರಾಧಗಳನ್ನು ಲೆಕ್ಕಕ್ಕೆ ಹಾಕದೆ ಈ ಲೋಕವನ್ನು ಕ್ರಿಸ್ತನಲ್ಲಿ ತನಗೆ ಸಮಾಧಾನ ಪಡಿಸಿಕೊಂಡನು. ನಿನ್ನ ಅಪರಾಧಗಳು, ನಿನ್ನ ಪಾಪಗಳನ್ನು ಎಲ್ಲ ಅಳಿಸಿಬಿಟ್ಟು ನಿನಗೆ ಪರಲೋಕವನ್ನು ಅನುಗ್ರಹಿಸಿದ, ನಿನಗೆ ಸಮಾಧಾನ ಕೊಟ್ಟನು. ನಿನಗೆ ಲೋಕದಲ್ಲಿ ಕ್ರಿಸ್ತನಲ್ಲಿ ಸಮಾಧಾನ ಪಡಿಸಿಕೊಂಡನು. ಪ್ರಾರ್ಥನೆ ಮಾಡ್ಕೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಎಲ್ಲವೂ ನೂತನವಾಯಿತು. ಇದೆಲ್ಲ ದೇವರಿಂದ ಉಂಟಾದದ್ದು. ತನ್ನ ಕ್ರಿಸ್ತನ ಮೂಲಕ ನಮ್ಮನ್ನು ಸಮಾಧಾನ ಪಡಿಸಿಕೊಂಡನು. ಸಮಾಧಾನ ವಿಷಯವಾದ ಸೇವೆಯನ್ನು ನಮಗೆ ಅನುಗ್ರಹಿಸಿದ ತಂದೆ, ನಿಮಗೆ ಸ್ತೋತ್ರ. ಏಲಿಯನ್ನು ನೋಡ್ತಾ ಇದ್ದೀವಿ ತಂದೆ, ಎಲಿಷನನ್ನು ಅಭಿಷೇಕಿಸಿದ, ಮೋಶೆ ಯೆಹೋಶುವನ ಅಭಿಷೇಕಿಸಿದ. ಹಂಗೆ ತಂದೆ, ಒಬ್ಬರು ಒಬ್ಬರು ಒಬ್ಬರಿಗೊಬ್ಬರು ನಾ ತಂದೆ ನಿಮಗೆ ಸ್ತೋತ್ರ ಹೇಳ್ತಾ ಇದ್ದೀವಿ. ನಮ್ಮ ಪಾಪಗಳ ಬಯಸಿದೀಯ, ನಮಗೆ ರಕ್ಷಣೆಯನ್ನು ಕೊಟ್ಟಿದ್ದೀಯ, ನೂತನ ಜೀವವನ್ನು ಕೊಟ್ಟಿದ್ದೀಯ, ಹೊಸ ಜನ್ಮವನ್ನು ಕೊಟ್ಟಿದ್ದೀಯ, ನೂತನ ಸೃಷ್ಟಿಯಾಗಿ ನಮ್ಮನ್ನು ಜೀವಿಸಿದೀಯ. ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.